ಒಮ್ಮೆ ಹೂದೋಟದಲಿ, ಒಮ್ಮೆ ಕೆಳಕೂಟದಲಿ, ಒಮ್ಮೆ ಸಂಗೀತದಲಿ, ಒಮ್ಮೆ ಶಾಸ್ತ್ರದಲಿ, ಒಮ್ಮೆ ಸಂಸಾರದಲಿ, ಮತ್ತೊಮ್ಮೆ ಮೌನದಲಿ ಬ್ರಹ್ಮಾನುಭವಿಯಾಗೊ ಮಂಕುತಿಮ್ಮ. ಮಂಕುತಿಮ್ಮನ ಈ ಕಗ್ಗವು ಒಂದು ಸಂಪೂರ್ಣ ಜೀವನದ ಪಾಠವನ್ನು ನೀಡುತ್ತದೆ. ಅವು ಜೀವನದ ವಿವಿಧ ಅಂಗಗಳಲ್ಲಿ ಮನುಷ್ಯನನ್ನು ಆವರಿಸಿಕೊಂಡು ಅನುಭವಗಳನ್ನು ತೋರಿಸುತ್ತವೆ. ಈ ಕಗ್ಗವು ಬಹಳ ಆಳವಾದ ಅರ್ಥವನ್ನು ಹೊಂದಿದೆ. ಅದು ಜೀವನದ ವಿವಿಧ ಸಂಗತಿಗಳಲ್ಲಿ ಪರಿಪೂರ್ಣತೆಯನ್ನು ಕಾಣಲು ತೋರಿಸುತ್ತದೆ. ಹೂದೋಟದಲ್ಲಿ ನಿಸರ್ಗದ ಸೌಂದರ್ಯವನ್ನು, ಕೆಳಕೂಟದಲ್ಲಿ ಅಂದರೆ ಸ್ನೇಹಕೂಟದಲ್ಲಿ ಬಾಂಧವ್ಯದ ಆನಂದವನ್ನು, ಸಂಗೀತದಲ್ಲಿ ರಸಾಸ್ವಾದನೆಯನ್ನು, ಶಾಸ್ತ್ರದಲ್ಲಿ ಜ್ಞಾನವನ್ನು, ತಾತ್ವಿಕತೆಯನ್ನು, ಸಂಸಾರದಲ್ಲಿ ಜೀವಂತಿಕೆಯನ್ನು, ಜೀವನದ ಜವಾಬ್ದಾರಿಗಳನ್ನು ಮತ್ತು ಮೌನದಲ್ಲಿ ಆಂತರಿಕ ಶಾಂತಿಯನ್ನು ಅನುಭವಿಸಬೇಕು. ಈ ಎಲ್ಲ ಅನುಭವಗಳ ಮೂಲಕ ಮನುಷ್ಯನು ಧೈರ್ಯ, ಸೌಮ್ಯತೆ, ಸಂತೋಷ, ಜ್ಞಾನ, ತಾತ್ವಿಕತೆ ಮತ್ತು ಶಾಂತಿ ಸೇರಿಕೊಂಡಾಗ ಆಧ್ಯಾತ್ಮಿಕವಾಗಿ ಉನ್ನತ ಸ್ಥಿತಿಗೆ ಅಂದರೆ ಬ್ರಹ್ಮಾನುಭವದತ್ತ ಏರಲು ಸಾಧ್ಯ. ಪ್ರತಿಯೊಂದು ಅನುಭವವು ಪರಿಪೂರ್ಣತೆಯ ಕಡೆಗೆ ಹೆಜ್ಜೆಯಾಗಿದೆ ಮತ್ತು ಅಂತಿಮವಾಗಿ ಅವು ಒಟ್ಟಿಗೆ ಜೀವಿಯ ಆತ್ಮಸಾಕ್ಷಾತ್ಕಾರದ ಮಾರ್ಗದ ಅಂಶಗಳಾಗಿ ಹೊರಹೊಮ್ಮುತ್ತವೆ.